ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ನೀವು ನೋಡ್ತಾ ಇದ್ದೀರಲ್ಲ, ನೀವು ಇನ್ಸ್ಟಾಗ್ರಾಮಲ್ಲಿ ಇರುವಂಥ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಈ ಥರ ವಿಡಿಯೋ ಬರುತ್ತೆ. ಈ ಥರ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಂಡು ವಾಟರ್ ಮಾರ್ಕ್ ಇಲ್ದೇನೆ ಡೌನ್ಲೋಡ್ ಮಾಡ್ಕೊಂಡು ಹೇಗೆ ಯೂಸ್ ಮಾಡ್ಕೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಡೌನ್ಲೋಡ್ ಮಾಡಿದರೆ ಮತ್ತೆ ಇದು ಏನು ಯಾರು I D ಇರ್ತಾರೆ, I D member, ಅವರು ಓನರು, ಅವ್ರನ್ನ ನೇಮ್ ಬರುತ್ತೆ ಬಂದ್ಬಿಟ್ಟು. ಇಲ್ಲಿ ಏನೇ ಸ್ಟಾರ್ಟಿಂಗಲ್ಲಿ ಯಾವುದೇ ಥರದ ವಾಟರ್ ಮಾರ್ಕು ಇಲ್ಲ. ಇವಾಗ ನೋಡ್ತಾ ಇದ್ದೀವಿ ವಿಡಿಯೋನ. ಇವಾಗ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಶೇರ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಾಪಿ ಅಂತ ಇರುತ್ತೆ, ಸೆಲೆಕ್ಟ್ ಮಾಡಿದ್ರೆ ಕಾಪಿ ಅಂತ, ಕಾಪಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ನೀವು ಗೂಗಲಲ್ಲಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ ರೀಲ್ಸ್ ಡೌನ್ಲೋಡ್ ಸೇವ್ ಅಂತ ಇಲ್ಲಿ ನೀವು ಟೈಪ್ ಮಾಡೋಕ್ಕಾಗುತ್ತೆ. ಸರ್ಚ್ ಬಾಕ್ಸಲ್ಲಿ ಟೈಪ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಬರೋ ವೆಬ್ಸೈಟ್ ಮೇಲೆ ಫಸ್ಟ್ ಬರೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಈ ಥರ ಬರುತ್ತೆ ಸಿಂಬಲ್. ಇವಾಗ ಇವಾಗ ಪೇಸ್ಟ್ ಅಂತ ಕೊಟ್ಟಿದೆ ನೋಡಿ, ಪೇಸ್ಟ್ the link ಅಂತ. ನೀವು ಕಾಪಿ ಮಾಡಿರ್ತೀರಲ್ವ, ಆ ಲಿಂಕ್ನ ಪೇಸ್ಟ್ ಮಾಡಿ ಇಲ್ಲಿ ಡೌನ್ಲೋಡ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಆ ವಿಡಿಯೋನ ವಿತಿನ್ ಸೆಕೆಂಡಲ್ಲೇ ತೋರಿಸುತ್ತೆ. ಇಲ್ಲಿ ಫುಲ್ ಎಚ್ ಡಿ ವಿಡಿಯೋನೇ ತೋರಿಸುತ್ತೆ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕಾಗುತ್ತೆ. ಯಾವುದೇ ಥರದ ವಾಟರ್ ಮಾರ್ಕ್ ಇಲ್ಲ. ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ತೋರಿಸ್ತಾ ಇದೆ ಡೌನ್ಲೋಡ್ ವಿಡಿಯೋ, ಡೌನ್ಲೋಡ್ ವಿಡಿಯೋ ಕೆಳಗಡೆಗಿದೆ. ಇಲ್ಲಿ ತ್ರೀ ಡಾಟ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ವಿಡಿಯೋ ಅಂತ ಕೊಟ್ಬಿಟ್ರೆ ವಿಡಿಯೋ ಡೌನ್ಲೋಡ್ ಆಗುತ್ತೆ. ನೋಡ್ತಾ ಇದ್ದೀರಾ, ಡೌನ್ಲೋಡ್ ಆಗ್ತಾ ಇದೆ. ಓಪನ್ ಮಾಡಿಬಿಟ್ಟು ಬೇಕಾದ್ರೆ ನೀವು ನೋಡೋಣ. ಇವಾಗ ನೋಡ್ತಾ ಇದ್ದೀರಾ, ನಾನು ಯಾವುದೇ ತರಹದ ಇದು ನಾನೇ ಐ ಡಿಯಲ್ಲಿ ನನ್ನ ಐ ಡಿಯಲ್ಲೇ ಡೌನ್ಲೋಡ್ ಮಾಡಿರೋದು, ಈ ಹಾಕಿರೋದು ವಿಡಿಯೋನ. ಇದು ನನ್ನ ಐ ಡಿನೇ G B D editor Kannada ಅಂತ ಅದರಲ್ಲೇ ಹಾಕಿರೋದು. ಇದು ಇದಕ್ಕೆ ಯಾವುದೇ ತರಹದ ನೇಮ್ ಗೀಮ್ ಏನು ಹಾಕಿರ್ಲಿಲ್ಲ ನಾನು, ಹಂಗಾಗಿ ಇದೇ ತರ ತೋರ್ಸೋಕ್ಕೆ ನಿಮಗೆ ತೊಗೊಂಡಿರೋದು. ನೋಡಿ, ವಿತೌಟ್ ವಿತ್ ಮ್ಯೂಸಿಕ್ ಸಮೇತನೇ ಬರುತ್ತೆ. ನೋಡ್ತಾ ಇದ್ದೀರಾ ನೀವು,
ಪಸಂದ್ ಗೆಳತಿ.
ನೋಡ್ತಾ ಇದ್ದೀರಾ, ವಿತ್ ಮ್ಯೂಸಿಕ್ ಸಮೇತನೇ ಡೌನ್ಲೋಡ್ ಆಗಿದೆ, ಫುಲ್ ಎಚ್ ಡಿಲೇ ಡೌನ್ಲೋಡ್ ಆಗಿದೆ ವಿಡಿಯೋ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ನನ್ನ Instagram I D G B D editor Kannada ಅಂತ ಇದೆ, ಮತ್ತೆ ಇನ್ನೊಂದು one creation seven eight four ಅಂತ ಇದೆ. ಮತ್ತು ಯೂಟ್ಯೂಬ್ ಅಲ್ಲಿ ಏನಾದರೂ ವಿಡಿಯೋ ನೋಡ್ತಾ ಇದ್ರೆ G B D editor Kannada YouTube channel ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಅಲ್ಲಿ ಯಾರಾದ್ರೂ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅನ್ನೋ ಆಪ್ಷನ್ಸ್ ಮೇಲೆ ಎನೇಬಲ್ ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಈ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಂತಂದ್ರೆ ನನ್ನ ಮೂರು ಎರಡು ಇನ್ಸ್ಟಾಗ್ರಾಮ್ I D ಮತ್ತೆ ಇನ್ನೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋಗೆ ನೀವು ಯಾವುದೇ ತರಹದ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.